Saritha madam recently she sent across such good gifts.
Oh, nice.
ಮತ್ತೆ ಇನ್ನು ಆಗ ಹೋಗ್ಬೇಕು ಅಂತಂದ್ರೆ ನೀವು ಅಂಬರೀಷ್ ಅಂಕಲ್ ಹೇಳಿ, ಸಾಯಿ ಕುಮಾರ್ ಅಂಕಲ್ ಹೇಳಿ, ಶಿವರಾಜ್ ಕುಮಾರ್ ಅಂಕಲ್ ಹೇಳಿ, ರವಿಚಂದ್ರನ್ ಹೇಳಿ, ಎಲ್ಲರೂ they would come with a bag of chocolates ನನ್ಗೋಸ್ಕರ ಅಂತ.
Oh, okay, good,
ಸೊ ಬಹಳ ಎಂಜಾಯ್ ಮಾಡಿದ್ದೀನಿ ನಾನು.
ನೈಸ್.
ಹಾಗೆ ಒಂದೊಂದು ಏನು ಇಂಪೋರ್ಟೆಡ್ ಚಾಕ್ಲೇಟ್ಸ್ ಎಲ್ಲ ಬರ್ತಾ ಇತ್ತು. ಓಕೆ, ಸೊ ಆ ತರ ಯೋಚನೆ ಮಾಡ್ಬೇಕಾದ್ರೆ I never felt like ನಾನೇನೋ ಸೆಪ್ರೇಟ್, ಇಷ್ಟು ದೊಡ್ಡ ಸ್ಟಾರ್ ಮಗಳು ನಾನು, ಆ ಥರ ಅಲ್ಲ. ಈಗ ಎನಿ ಇಂಡಸ್ಟ್ರಿಲಿ bring your kid to work day ಅಂತ ಇರುತ್ತಲ್ವಾ, corporate ಆಫೀಸಲ್ಲೂ ಕೂಡ ಅದೇ ತರ ನಾನು ಅದೇ ವಾತಾವರಣದಲ್ಲಿ ಬೆಳೆದಂಥವಳು.
Correct, correct, correct.
ಸೊ ಅದಕ್ಕೆ ನೀವು ನೆಪೋಟಿಸಮ್ ಅಂತ ಲೇಪನ ಹಚ್ಚಿ ಇವರಿಗೆಲ್ಲ ಸುಲಭವಾಗಿ ಸಿಗುತ್ತೆ ಅಂತೆಲ್ಲ ಅನ್ಕೊಂಡು ಮಾಡೋ ಅಂಥದ್ದು ಇವಾಗಿನ ಇನ್ನೊಂದ್ ಸ್ವಲ್ಪ ಡೀಪ್ ಆಗಿ ಯೋಚನೆ ಮಾಡ್ಬೇಕೇನೋ ಅನ್ನೋದು ನನ್ನ ಅಭಿಪ್ರಾಯ.
ಸಾಮಾನ್ಯವಾಗಿ ಅಮ್ಮಂಗೆ ಯಾವಾಗ ಒಂದು ಫೀಲ್ ಆಗುತ್ತೆ ಅಂದರೆ ಮಗಳನ್ನ ಮದುವೆ ಮಾಡಿಕೊಟ್ಟಾಗ ಏನಿತ್ತು ಫೀಲ್?
ಒಂದು ಖುಷಿನೇ ಇತ್ತು.
ಓಕೆ,
ಯಾಕಂತಂದ್ರೆ ಡಾನ್ಸ್ ಇವಳ ಉಸಿರು, ಅವಳ ಜೀವ, ಖುಷಿ. ಕಥಕ್ನಲ್ಲಿ ವಿದ್ವತ್ತನ್ನ ಮಾಡಿರುವಂಥ ವಿದುಷಿ ಪ್ರಥಮ ಪ್ರಸಾದ್ ಇವಳು. ಅಂದ್ರೆ ವಿದ್ವತ್ ಮಾಡಿದ್ದು ನಂತರ ಆಗ ತನ್ನದೇ ವೃತ್ತಿಯಲ್ಲಿ ಇರುವಂಥ, ತನ್ನ ವೃತ್ತಿಯನ್ನ ಅರ್ಥ ಮಾಡ್ಕೊಳ್ಳುವಂಥ ಇನ್ನೊಬ್ಬ ವ್ಯಕ್ತಿ ಅವಳಿಗೆ ಸಿಕ್ಕಿದ್ದು ತುಂಬಾ ಖುಷಿ ಅನ್ನಿಸ್ಬಿಟ್ಟಿತ್ತು. ಯಾಕಂದ್ರೆ ಇಬ್ರು ಒಟ್ಟೊಟ್ಟಿಗೆ ಮಕ್ಕಳು ಆಟ ಆಡ್ಕೊಂಡು ಬೆಳ್ಕೊಂಡು ಬರ್ತಾರೆ ಅಂತ ನಮ್ಮ ಅಂದಾಜು ಹೀಗೇನೆ, ಕುಟುಂಬದ ಅಂದಾಜು ಹೀಗೇನೆ, ಮಕ್ಕಳು ಆಟ ಆಡ್ಕೊಂಡು ಬಂದ್ಬಿಡ್ತಾರೆ ಅಂತ.
ಕರೆಕ್ಟ್, ಹೌದು, ಹೌದು,
ಇದು ಖುಷಿ ಖುಷಿಯಲ್ಲೇ ಎಲ್ಲ ಮದುವೆ ಮಾಡ್ಕೊಟ್ಟಿದ್ದಾಯ್ತು, ಎಲ್ಲ ಆಯ್ತು, ಎಲ್ಲ ಆಯ್ತು. ಮದುವೆ ಆದ್ಮೇಲೆ ಅವ್ರ ಮನೆಗೆ ಅಂತ ಕಳಿಸ್ಕೊಡೋ ಒಂದು ಹಂತ ಬರುತ್ತಲ್ಲ, ಅದು ಮಾತ್ರ ಎಲ್ರಿಗೂ ಬ್ರೇಕ್ ಡೌನ್ ಪಾಯಿಂಟೇನೆ ಆಯ್ತಾ. ನಮ್ಮ ತಂದೆಯಿಂದ ಹಿಡಿದು, ತಾಯಿಯಿಂದ ಹಿಡಿದು, ಅಕ್ಕನಿಂದ ಹಿಡಿದು, ನನ್ನ ತಮ್ಮನಿಂದ ಹಿಡಿದು ಎಲ್ರಿಗೂ ಕಣ್ಣೀರು ಗೊತ್ತು. ಬೆಳಗಾದ್ರೆ ನಾವು ಮತ್ತೆ ಅಲ್ಲಿಗೆ ಹೋಗ್ತೀವಿ, ಅವಳನ್ನ ಮೀಟ್ ಮಾಡ್ತೀವಿ, ಎಲ್ಲ ಗೊತ್ತು. ಆದ್ರೆ ಅದ ಕಳಿಸ್ಕೊಡೋ ಅಂತ ಒಂದು ವಿಧಾನ ಇದೆಯಲ್ಲ, ಆ ಒಂದು ವಿಧಾನ ಅನ್ನೋದಕ್ಕಿಂತ ಆ ಸಮಯ, ಆ ನಿಮಿಷ ಇದೆಯಲ್ಲ, ಖಂಡಿತ ಅದು ಯಾರಿಗೇ ಆದ್ರೂ ಕೂಡ ಟಿಯರ್ ಜರ್ಕಿಂಗ್ ನಿಮಿಷ ಅದು. ಅವಳೇ ಇಷ್ಟಪಟ್ಟು, ಅವರಿಬ್ರೂ ಇಷ್ಟಪಟ್ಟು ಮದುವೆ ಮಾಡಿಕೊಟ್ಟು, ನಾವು ಖುಷಿ ಖುಷಿಯಾಗಿ ಮದುವೆ ಮಾಡಿಕೊಟ್ಟು ಎಲ್ಲ ಆದ್ಮೇಲೂ ಕೂಡ ಖಂಡಿತ ಅದೊಂದು, ಓ ಇನ್ನು ಮುಂದೆ ನಮ್ಮ ಮನೆಗೆ ಸೇರಿದವಳು ಅಲ್ವೇನೋ ನಮ್ಮ ಹೆಣ್ಮಗಳು ಅನ್ನೋ ಭಾವನೆ ಬರುತ್ತಲ್ಲ, ಕ್ಷಣ ಮಾತ್ರಕ್ಕಷ್ಟೇನೆ. ನಾನು ಅದನ್ನ ಎರಡು ತೊಟ್ಟು ಕಣ್ಣೀರಲ್ಲಿ ಅದನ್ನ ಒಡೆದು ಹಾಕಿ, ಯಾರು ಹೇಳ್ದವ್ರು ನಮ್ಮ ಮನೆಗೆ ಇನ್ನೊಂದು ಮಗು ಬಂದು ಸೇರ್ಕೊಂತು, ನನಗಿಲ್ದೇ ಇರೋ ಒಬ್ಬ ಮಗ ಬಂದು ಇಲ್ಲಿ ಸೇರ್ಕೊಂಡ ಅನ್ನುವಂಥ ಆ ಭಾವನೆಯಲ್ಲಿ ಇವತ್ತಿಗೂ ಜೀವನ ಮಾಡ್ತಾ ಇದ್ದೀನಿ.
I know.
ನನಗೆ
ಅವರಿಬ್ರು ಹಾಗೆ ಇದ್ದಾರೆ ಕೂಡ. ನೀವು ಸೂರ್ಯ ಅವರು ನಿಮಗ್ ಗೊತ್ತು.
Is of course Surya my good friend, so ಹಾಗಾಗಿ ಆತನೂ ಹಾಗೆ ಇದ್ದಾನೆ ಮನುಷ್ಯ ಮೊದಲು.
ಹಾ, S, ಹಾ, ಅವರು ಇವರಷ್ಟೇ ಸಮಾಧಾನಿ, ಇವರಷ್ಟೇ ಸಾತ್ವಿಕ ಮನೋಭಾವ ಇರುವಂತವ್ರು.
ಕರೆಕ್ಟ್.
ನನಗೆ ಕೆಲವು ಸತಿ ಅಮ್ಮ ಟೈಮ್ಸ್ 2 ಅನ್ನೋ ತರ ಅನ್ನಿಸ್ತಾ ಇರುತ್ತೆ.
ಓ, ಹೆಂಗೆ ಅವ್ರ ಅತ್ತೆ ಅಂತ ಕರೀತಾರ, ಅಮ್ಮ ಅಂತ ಕರೀತಾರೆ?
ಹಾ, ಹಾಗೆ
ಅತ್ತೆ ಅಂತಾನೆ
ಅತ್ತೆ ಅಂತ ಕರೀತಾರೆ.
ಅತ್ತೆ.
ಕರೆಯೋದು, ನಾನು ಸೂರ್ಯಪ್ಪ ಅಂತ ಕರಿತೀನಿ.
ನೀವೇನ್ ಕರೀತೀರಿ? ಸೂರ್ಯಪ್ಪ.
ಹೌದು, ಯಾಕಂದ್ರೆ ಅದು ಮಗು ಹುಟ್ಟಿದ ಮೇಲೆ ಸೂರ್ಯಪ್ಪ ಅಂತ ಶುರುವಾಗಿದ್ದು. ಅಲ್ಲಿವರೆಗೂ ಸೂರ್ಯ ಅಂತಾನೆ ಕರೀತಾ ಇದ್ದೆ.
ಓಕೆ.
ಮಗು ಮುಂದೆ ಅತ್ತೆ ಆದವಳಾಗ್ಲಿ ಯಾರೇ ಆದವಳಾಗ್ಲಿ ಇವಳಿಗಾದ್ರೂ ಅಷ್ಟೇ ಎಷ್ಟೋ ಸರ್ತಿ ಪುಟ್ಟಮ್ಮ ಅಂತಾನೆ ಕರೆಯೋದು ಅವಳನ್ನ.
ಓಕೆ.
ಅಮ್ಮ ಅನ್ನೋದನ್ನ ಸೇರಿಸ್ಕೊಂಡು, ಇಲ್ದಿದ್ರೆ ಪುಟ್ಟು, ಪುಟಾಣಿ ಈ ತರ ಏನೋ.
ಎಷ್ಟಿದೆ ಇವ್ರಿಗೆ ನಿಕ್ ನೇಮ್ಗಳು?
ಒಂದೇ universal, Puttu is my nickname.
Puttu ಅಲ್ಲ,
Puttu, ಪುಟಾಣಿ ಅಲ್ಲ, ಏನೇನ್ ಕರಿಯೋದು?
ಅಮ್ಮ ತುಂಬಾ
ನಾನ್ ಬಿಡಿ,
ಹಾ, ಏನು ಪುಟ್ಟು, ಪುಟಾಣಿ,
ಕರೀತಾರೆ
ಪುಟ್ಟು, ಪುಟಾಣಿ, ಪುಟ್ಟಿರಾಣಿ, ಆಯ್ತಾ, ಆಮೇಲೆ
ಹಾ
ಪುಟ್ಟಮ್ಮ.
ಪುಟ್ಟಕಂದ, ಪುಟ್ಟಮ್ಮ, ಮುದ್ದು.
ಹಾ, ಈಗ್ಲೂ ಹಂಗೆ ಕರೀತೀರಾ?
ಈಗ್ಲೂ ಹಾಗೆ ಕರೆಯೋದು.
ಹೌದೌದು ಹೌದೌದು.
ಮೊಮ್ಮಗಳನ್ನ ಏನ್ ಕರಿತೀರ ಹೋಗ್ಲಿ? ಅಜ್ಜಿ ಮೊಮ್ಮಗಳನ್ನ ಏನ್ ಕರೀತಾರೆ?
ಅದಕ್ಕೆ ಪೆಟ್ ನೇಮ್ ಇದೆ ಹನಿ ಅಂತ.
ಓಕೆ,
ಅದು ಹೋಟೆಲ್ ಇರುವಾಗ್ಲೇನೆ ನಾನು ಹನಿ ಅಂತ ಹೆಸರಿಟ್ಬಿಟ್ಟಿದ್ದೆ.
Default.
And she used to respond as a infant also.
ಹಾ, okay. ಹಾ ಹಾ
ಆಗ ಹುಟ್ಟಿದ ಮಗು ಕೂಡ ಹನಿ ಅಂತ ಕರೆದ ತಕ್ಷಣ ರೆಸ್ಪಾಂಡ್ ಮಾಡ್ತಾ ಇತ್ತು.
ಹ್ಮ್
ಸೊ ಇವ್ರು ಅದನ್ನ ವೇರಿಯೇಷನ್ ಕೊಟ್ಟು ಹಂಚು, ಹನಿಯ, ಹನಿ ಬಂಗಾರ, ಮುದ್ದು, ಕಂದ, ಅದು ಸರಿ ಇದೆ ಚಿಕ್ಕದು. ಇವ್ರನ್ನ ಅಜ್ಜಿ ಅಂತ, ಅದು it comes by blood ಅಂತ ಅನ್ಕೊಳ್ತೀನಿ.
ಹಾ, ಕರೆಕ್ಟ್. ಹಾ
ನಾನು ನನ್ನ ಅಜ್ಜಿನ ಅಜ್ಜಿ ಅಂತ ಕರ್ದೇ ಇಲ್ಲ, ಯಾಕಂದ್ರೆ ನಾನು ಹುಟ್ಟಿದಾಗ ಮೈ ಅಜ್ಜಿ was also very young.
ಹಾ Okay.
So ಅವ್ರನ್ನ ಅಕ್ಕ ಅಂತಾನೂ ಕರಿಯಕ್ ಆಗಲ್ಲ ಅಲ್ಲ, ತೀರಾ ಅಜ್ಜಿ ಅಂತ ಕರಿಯಕ್ಕೂ ಮನ್ಸಿಲ್ಲ ಅಲ್ಲ.
ಹಾ ಹ್ಮ್ ಹ್ಮ್ Hmm hmm
ನಮ್ಮಲ್ಲಿ ದೊಡ್ಡ ಅಂತ ಕೂಡ ಕರಿತೀವಿ, ಬಟ್ ಅದ್ I never got into the habit. So ಅಜ್ಜಿ ಅಕ್ಕ ಸೇರಿಸ್ಬಿಟ್ಟು ಟಿಲ್ ಡೇಟ್ ಮೈ ಅಜ್ಜಿ ಇಸ್ ಅಜ್ಜಕ್ಕ.
ಅಜ್ಜಕ್ಕ.
ಹಾ,
ಅಜ್ಜಕ್ಕ ಅಂತಾನೆ ಕರೆಯೋದು ಅವಳು, ಅವಳೇ ಇಟ್ಟಿದ್ದ ಹೆಸರದು.
ಆಯ್ತಾ? ಸೊ ನಾನು ಅಜ್ಜಿ ಅಂತ ಕರೆದ್ರೆ ನಮ್ಮ ಅಜ್ಜಿ ತಿರುಗಿ ನೋಡಲ್ಲ, ಅಜ್ಜ.
ಈಗ ನಿಮ್ ಮಗಳು ಅಮ್ಮನ ಏನ್ ಕರೀತಾರೆ?
ಸೊ it started with ಇನ್ನಜ್ಜಿ, ವಿನಿ ಅಂತ ಕರೆಯೋದು ಅವರನ್ನ.
ಹಾ, ಓಕೆ.
ವಿನಿ ಬಿಕೇಮ್ ಇನ್ನಜ್ಜಿ,
ಓ, ಇನ್ನಜ್ಜಿ.
ಅದು ವಿನಿ ಅಜ್ಜಿ, ವಿನಿ ಅಜ್ಜಿ
ಆಯ್ತಾ?
ಓಕೆ,
ವಿನಿ ಅಜ್ಜಿ ಅಂತಾಗಿ
ಅನ್ನೋದು ಇನ್ನಜ್ಜಿ ಆಗೋಯ್ತು.
ಇನ್ನಜ್ಜಿ ಆಗೋಯ್ತು.
ಇನ್ನಜ್ಜಿ ಆಯ್ತು.
ಹಾ,
ಮತ್ತೆ ಅವಳು ಅದನ್ನ ಅಜ್ಜಿ ಕೂಡ ಕಟ್ ಆಫ್ ಮಾಡಿ she calls ಹರ್ ಇನ್ನ.
ಇನ್ನ ಅಂತ ಕರೀತಾಳೆ.
ಇನ್ನ.
ಹೌದಾ? ಚೆನ್ನಾಗಿದೆ. ಮೊಮ್ಮಗಳು ಅಜ್ಜಿನ ಇನ್ನ.
ಇನ್ನ Best best best.
And they are best friends. My daughter and her Inna are best friends.
ನಿಮ್ಮಿಬ್ಬರ ಮನೆ ಎಷ್ಟು ದೂರದಲ್ಲಿದೆ?
3-3.5 ಕಿಲೋಮೀಟರ್ ಅಷ್ಟೇ,
ತುಂಬಾ ಏನಿಲ್ಲ.
ಹಾ, 10 ನಿಮಿಷ ಅಬ್ಬಬ್ಬಾ
ಹಾ,
10 ನಿಮಿಷ.
ಅಂದ್ರೆ.
ಹೌದು.
ಅಬ್ಬಬ್ಬ.
ಸೊ ಎವ್ರಿ ಡೇ ಇದ್ದೇ ಇರ್ತೀರಾ, ಹೋಗಿ ಬರೋದು ಇದ್ದೇ ಇರುತ್ತಾ? ಮಿಸ್ ಹೊಡಿತಾರೆ?
ಹಾ, ನಮ್ ಶೆಡ್ಯೂಲ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾ,
ಹಾ, ಓಕೆ.
ಇಲ್ಲ ಅಂದ್ರೆ ತುಂಬಾ ಫ್ರೀಕ್ವೆಂಟ್ ವಿಸಿಟ್ಸ್ ಇರುತ್ತೆ.
ಅಲ್ಲ, ಅಮ್ಮ ಈ ಸಾಂಬಾರ್ ಮಾಡಿದೀನಿ ತಗೊಂಡ್ಬರ್ತೀನಿ, ಅಮ್ಮ ಈ ನಿಂಗೆ ಇಷ್ಟವಾಗಿರೋ ಪಲ್ಯ ಮಾಡಿದೀನಿ ತಗೊಂಡ್ಬರ್ತೀನಿ.
ಅಲ್ಲ, ಅಂದ್ರೆ ನಾನ್ ತಗೊಂಡ್ ಬರೋದೆಲ್ಲ ಇರ್ಲಿ, ಅಮ್ಮ ಇಲ್ಲಿ ಬಂದಾಗ ಅಡಿಗೆ ಮಾಡಿ ಬಡ್ಸೋದು ನನ್ಗೊಂದ್ ಸಂಭ್ರಮ.
ಹಾ, ಓಕೆ. ಅಲ್ಲ, ಮನೆಯಿಂದ ಮಾಡ್ಕೊಂಡು ತಗೊಂಬರೋದಿರುತ್ತಾ ಇಷ್ಟವಾಗಿರೋದು ಮಾಡಿದೀನಿ ಅಂತ?
ಅಮ್ಮಂಗೆ ಸುಮಾರ್ ಸತಿ.
ಓ,
ಇನ್ನು ಅಮ್ಮ ಏನಾದ್ರೂ ಸ್ಪೆಷಲ್ ಮಾಡಿದ್ರೆ, ಮಾಡ್ಸಿದ್ರೆ ಪೋಟರಲ್ಲಿ ಕಳಿಸ್ತಾರೆ.
ಹಾ,
ಸ್ಪೆಷಲ್ ಅಂದ್ರೆ ಏನ್ ಗೊತ್ತಾ, ನಮ್ಮ ಊರ್ ಕಡೆದು
ವಾವ್.
ನಮ್ಮ ಊರ್ ಕಡೆ ಪತ್ರೊಡೆ,
ಹಾ, ಕರೆಕ್ಟ್, ಅದಲ್ಲೆಲ್ಲ ಸಿಗೋದಲ್ಲ.
ಪತ್ರೊಡೆ, ಪುಂಡಿಗಟ್ಟಿ
ಗುಜ್ಜಗಟ್ಟಿ, ಸೌತೆಗಟ್ಟಿ ಅದೆಲ್ಲ.
ಹಾ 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 ಹಾ
ಇಂಥರದ್ದೆಲ್ಲ.
ಮತ್ತೆ ಅಮ್ಮ ಬರ್ತಾರೆ ಅಂತ ಅಂದ್ರೆ ನಂಗೆ ಏನ್ ಆರಾಮ, ಅಮ್ಮ ಎಲ್ಲ ತಗೊಂಡ್ ಬರ್ತಾರೆ ಅಂತ ಗೊತ್ತು.
ಹಾ, ಅದೊಂದಲ್ಲ ಮಕ್ಕಳಿಗೆ ಕಾನ್ಫಿಡೆನ್ಸ್ ಅಂತಾರೆ.
ಅಲ್ಲ, ಒಂದೇನ್ ಹೇಳ್ತೀನಿ, ಯಾವಾಗ್ಲೂ ಮಗುನೂ ನೋಡ್ಕೊಂಡು ಅಡ್ಗೆನೂ ಮಾಡ್ಕೊಂಡು ಅವಳು ಕೆಲ್ಸಕ್ಕೂ ಹೋಗ್ಕೊಂಡು ಎಲ್ಲ ಮಾಡ್ಕೊಂಡಿರ್ತಾಳಲ್ಲ, ಆಯ್ತು ಒಂದ್ 2-3 ದಿನ ನನ್ನಿಂದ ಒಂದ್ ಆರಾಮ ಸಿಗ್ಲಿ ಅವಳಿಗೆ ಅನ್ನುವಂಥದ್ದು.
ಈಗ ಅವಾಗಿಂದ ಮಾತಾಡ್ಬೇಕಾದ್ರೆ ನಾನು ಪದ ಬಳಸ್ತಾ ಇದ್ದೆ, ಅಮ್ಮನಚ್ಚು ಪ್ರಥಮ ಅಂತ ಹೇಳ್ತಿದ್ದೆ. ಈಗ ಅಮ್ಮನಚ್ಚ ಹನಿನ, ಪ್ರಥಮನಚ್ಚ ಹನಿನ?
ಅವಳು ಶೀಸ್, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, she's a dangerous combination of Surya and Prathama and Vinaya ಅಂತ.
Dangerous combination.
Dangerous ಅದು, ಯಾಕಂದ್ರೆ ಸಡನ್ಲಿ ಅವಳಿಗೆ ಅಷ್ಟು ಪೇಷನ್ಸ್ ಎಲ್ಲಿಂದ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ, ಆಯ್ತಾ?
Cool steady.
ಅದು ನನ್ನ ಅಮ್ಮ ಮತ್ತೆ ನನ್ನ ಗಂಡನಿಂದ ಅದು ಬಂದಿದೆ.
ಹಾ, Okay
All of you will not know how she'll react.
Okay, ಹಾ,
Full calm ಆಗ್ಬಿಡ್ತಾಳೆ. ಮತ್ತೆ ಕೆಲವೊಮ್ಮೆ ಸಿಟ್ಟು ಏರ್ಸೋದು ನಂತರ. So she is a dangerous combination.
so combo ಇದೆ ಹಂಗಾರೆ.
ಬಟ್ ಟ್ಯಾಲೆಂಟ್ ಮಟ್ಟಿಗೆ ಬಂದ್ರೆ I think she is taken it from the family.
ಹಾ ಹಾ, ಮತ್ತೆ ಇಷ್ಟೊಂದು ಜೀನ್ ಇದೆ ಇಲ್ಲಿ, ಯಪ್ಪ, ಇನ್ನೆಂಗ ಆಗ್ಬೇಡ.
<laughs>
That's nice.
ಅಂದ್ರೆ ಆ ಫ್ಯಾಮಿಲಿ ಬಾಂಡಿಂಗ್ ಅನ್ನುವಂಥದ್ದೇನೆ ನಮ್ಮಲ್ಲಿ ಆಸ್ತಿ, ಬಹಳ ದೊಡ್ಡ ಆಸ್ತಿ.
Okay,
ನಾವು ನನ್ನ ಸಿಬ್ಲಿಂಗ್ಸ್, ನನ್ನ ತಂದೆ ತಾಯಿ, ನನ್ನ ಚಿಕ್ಕಮ್ಮಂದ್ರು,
ನೀವೊಂದು ಐದಾರು ಜನ ಇದ್ದೀರಿ ಅಲ್ವಾ ನಿಮ್ಮ ಸಿಬ್ಲಿಂಗ್ಸ್ ಅಲ್ಲಿ?
ಐದು ಜನ.
ಹೌದು 5 ಜನ ಇದ್ದೀವಿ.
ಹಾಂ, 5 ಜನ, ಕರೆಕ್ಟ್.
5 ಜನ, ಮಧ್ಯದಲ್ಲಿ ಒಬ್ಬ ತಮ್ಮ, ಈ ಕಡೆ ಇಬ್ರು ತಂಗಿಯರು, ಈ ಕಡೆ ಅಕ್ಕಂದ್ರು, ನಾನು ಎರಡನೇ ಅವಳು.
ಹಾಂ ಹಾಂ, ಓಕೆ
ನಾವೆಲ್ಲರೂ ಸೇರಿಸ್ಕೊಂಡು ನಮ್ಮ ಪುಟ್ಟಮ್ಮ, ಪುಟ್ಟಮ್ಮನ ಕುಟುಂಬ.
ಓಕೆ, ಹಾಂ,
ಆಮೇಲೆ ಒಂಥರ ಅನ್ಲಿಮಿಟೆಡ್ ಪ್ರೀತಿ ಕಣ್ರಿ ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬದಲ್ಲಿ.
ನೈಸ್.
ಅದು ಎಲ್ಲರ ಮಟ್ಟಿಗೂ ಹಾಗೆ. ಅದಕ್ಕೇನು ಆ ಪ್ರೀತಿಗೆ ಲೆಕ್ಕಾಚಾರ ಇಲ್ಲ, ಏನೂ ಇಲ್ಲ, ತುಂಬಾ ಅನ್ಲಿಮಿಟೆಡ್ ಪ್ರೀತಿ. ನಾನು ಮತ್ತೆ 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 ಈ ಪಂಚಭೂತಗಳಿಗೆ ನಾನು ಉದ್ದಂಡ ನಮಸ್ಕಾರ, ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಯಾವ ಕುಟುಂಬದಲ್ಲಿ ನಾವು ಹುಟ್ಟುತ್ತೀವಿ ಅನ್ನೋದು ನಮ್ಮ ಆಯ್ಕೆ ಅಲ್ಲ. ಆ ಆಯ್ಕೆ ನಮ್ಮದಲ್ಲದೆ ಇರುವಾಗ ನಾವು ಇಂಥ ಅದ್ಭುತವಾದ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಬರೋದಿದೆಯಲ್ಲ, ಇದು ತುಂಬಾ ಅದ್ಭುತ ಅಂತ. ಅಂದ್ರೆ ನಮಗ್ ನಾವು ಬೇಕಾದವರು, ಸಮಾಜಕ್ಕೂ ಬೇಕಾದವರು. ಇದು ನಾವು ಅಂತ ನನ್ನ ಬಗ್ಗೆ ಹೇಳ್ತಿಲ್ಲ, ಪ್ರಥಮನ್ ಬಗ್ಗೆ ಹೇಳ್ತಿಲ್ಲ, ನಾನು ನನ್ನ ತಲೆಮಾರಿನವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅವರು ಎಲ್ಲ ಹಾಗೆ ಬದುಕಿದವರು. ತುಂಬಾ ಸುಸಂಸ್ಕೃತವಾದಂತಹ ಕುಟುಂಬ.
ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಸಂತೋಷದಲ್ಲಿ ನಾವೆಲ್ಲರೂ ಭಾಗಿ, ಹೌದು. ಅಂದ್ರೆ ಎಷ್ಟೋ ಕುಟುಂಬಗಳನ್ನ ನಾನು ನೋಡಿದ್ದೀನಿ, with due respects to them, ಒಂದು ಸ್ವಲ್ಪ ಚಾಲೆಂಜಿಂಗ್ ಸಿಚುವೇಶನ್ ಅಂತ ಬಂದ ತಕ್ಷಣ ಒಬ್ರು ತಲೆ ಮೇಲೆ ಒಬ್ರು ಹಾಕುವಂಥದ್ದು ತುಂಬಾ ಜಾಸ್ತಿ ಇರುತ್ತೆ. ನಮ್ಮ ಫ್ಯಾಮಿಲಿಯಲ್ಲಿ ಅದು ಒಂದು ಸಣ್ಣ ಮೈನ್ಯೂಟೆಸ್ಟ್ ಆಫ್ ಮೈನ್ಯೂಟ್ ಡಿಫಿಕಲ್ಟಿ ಕೂಡ ಇರ್ಬೋದು, ಅಷ್ಟು ಜನ ಬಂದಿರ್ತೀವಿ. We are all present for each other.
wow,
ಅದು ಯಾರದ್ದೇ ಆಗಿರ್ಬೋದು ಸಮಸ್ಯೆ, ಒಂದು ಮನೆದೇ ಸಮಸ್ಯೆ ಆಗಿರ್ಬೋದು, ಎಲ್ಲರೂ ಒಟ್ಟಿಗೆ ಒಂದು ಮುಷ್ಟಿ.
ಕಷ್ಟ ಆಗಲಿ ಸುಖ ಆಗಲಿ, ಬ್ಲೆಸ್ಡ್.
ಎಸ್, ಅಬ್ಸಲ್ಯೂಟ್ಲಿ ಬ್ಲೆಸ್ಡ್.
ಡೆಫಿನೆಟ್ಲಿ ಎರಡನೇ ಮಾತೇ ಇಲ್ಲ. ಸೊ ಈ ಸಂಕ್ರಮಣದಲ್ಲಿ ಇಷ್ಟು ವರ್ಷಗಳ ಕಾಲ ನಾನು ಮತ್ತೊಂದ್ ಸರ್ತಿ ಇಷ್ಟು ವರ್ಷಗಳ ಕಾಲ ಕೃತಜ್ಞತೆ ಹೇಳಿದ ಹಾಗೆ ಈ ಸಂಕ್ರಮಣದಲ್ಲಿ ಇನ್ನೊಂದ್ಸಲ ನಾನು ಇದಕ್ಕೆ ಕೃತಜ್ಞತೆಯನ್ನ ಹೇಳ್ತೀನಿ.
ಹಾಂ,
ಮಾತ್ರ ಅಲ್ಲ, ವೃತ್ತಿ ಬಾಂಧವ್ಯ ಅಂತ ಒಂದು ಬೆಳೆಯತ್ತಲ್ಲ, ವೃತ್ತಿಯಲ್ಲಿ ಬೆಳೆಯುವಂಥ ಬಾಂಧವ್ಯ ಎಲ್ರಿಗೂ ಬೆಳಿಬೋದೇನೋ, ಆದ್ರೆ ಈ ಸಿನಿಮಾ ರಂಗದಲ್ಲಿ ಬಾಂಧವ್ಯನ ಬೆಳೆಸ್ಕೊಳ್ಳೋದು ಮತ್ತೆ ಉಳಿಸ್ಕೊಳ್ಳೋದು ಇದೆಯಲ್ಲ, ಅದು ಸ್ವಲ್ಪ ಚಾಲೆಂಜಿಂಗು. ಯಾಕಂದ್ರೆ ತೀವ್ರವಾದ ಮಾನಸಿಕ ಸ್ಪಂದನೆ ಇರುತ್ತೆ ಕಲಾವಿದರಿಗೆ ಮತ್ತೆ ಟೆಕ್ನಿಷಿಯನ್ಸ್ಗೆ, ಎಲ್ರಿಗೂ ತೀವ್ರವಾಗಿರುತ್ತೆ ಮಾನಸಿಕ ಸ್ಪಂದನೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರು ಕೆಲಸ ಮಾಡುವಂತಹ ಫೀಲ್ಡೇ ಅಂಥದ್ದು, ನಾವು ಕೆಲಸ ಮಾಡೋ ಫೀಲ್ಡೇ ಅಂಥದ್ದು.
ಕರೆಕ್ಟ್
ಇಲ್ಲಿ ಈ ಬಾಂಧವ್ಯನ ಉಳಿಸ್ಕೊಳ್ಳೋದು ಫಸ್ಟ್ ಆಫ್ ಆಲ್ ಪಡ್ಕೊಳ್ಳೋದು, ಇನ್ನೊಂದು ಉಳಿಸ್ಕೊಳ್ಳೋದು, ಇನ್ನೊಂದು ಬೆಳೆಸ್ಕೊಳ್ಳೋದು ಅನ್ಕಂಡೀಷನಲಿ.
ಕರೆಕ್ಟ್.
ಈಗ ಅದೊಂದಿದೆ, ಕಂಡೀಷನಲ್ ಅಂತ ಬರ್ತಿದ್ದ ಹಾಗೆ ಅದು ಬಾಂಧವ್ಯ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅನ್ಕಂಡೀಷನಲ್ ಅನ್ನುವಂಥದ್ದು ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿದು ಬಿಡುತ್ತೆ. ಅದರ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರೋದಿದೆಯಲ್ಲ, ಇದು ನಮಗೆ ನಮ್ಮ ಹಿರಿಯರು ಕೊಟ್ಟಂತ ಆಶೀರ್ವಾದ. ನೀವು ಎಲ್ಲೇ ಇದ್ರೂನು ಎಲ್ಲೂನು ಸರ್ವೇ ಜನಾಹ ಸುಖಿನೋ ಭವಂತು, ಪ್ರಾರ್ಥನೆ ಮಾಡಿ ಎದ್ದೇಳಿ, ಎಲ್ರೂ ಚೆನ್ನಾಗಿರ್ಲಿ, ನೀವು ಚೆನ್ನಾಗಿರಿ ಅಂತ.
ಒಳ್ಳೆ ಮಾತು. ಈ ಎಳ್ಳು ಬೆಲ್ಲದ ಟೈಮಲ್ಲಿ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಅದು ಹಂಗೆ ಆಯ್ತು ಅನ್ಸುತ್ತೆ ನಂಗೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಮಾತಾಡು.
ಯಾವ್ದು?
ನಿಮ್ಮಮ್ಮ ಹಂಗೆ ಇದಾರಮ್ಮ.
ನಿಜವಾಗಿ ಅವರು ನಮ್ಗಳಿಗೆ ಮಾತ್ರ ಅಲ್ಲ, ಮನೆ ಮಕ್ಕಳಿಗೆ ಮಾತ್ರ ಅಲ್ಲ, ಅವರು ಎಷ್ಟೆಷ್ಟು ಜನರಿಗೆ ಮಾರ್ಗದರ್ಶಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
<laughs> ಇದು ಮಾರ್ಗದರ್ಶನ ಅಂತ ಹೇಳೋದಕ್ಕೆ ನಾನು ಹೇಳ್ತೀನಿ, ಈ ಚಿಕ್ಕ ಪುಟ್ಟ ಸಂಕ್ರಮಣಗಳ ಬಗ್ಗೆ ಹೇಳ್ತೀನಿ ನಿಮ್ಗೆ.
ಹಾ,
ಈ ಸೂರ್ಯ ಕರ್ಕವೃತ್ತದಿಂದ ಮಕರ ವೃತ್ತಕ್ಕೆ ಹೋಗೋದು, ಉತ್ತರಾಯಣ ಆರಂಭ ಆಗುವಂಥದ್ದು ಆಯ್ತಾ, ಪಥವನ್ನ ಬದಲಿಸುತ್ತಾನೆ.
ಪಥ ಕರೆಕ್ಟ್, ಪಥವನ್ನು ಬದಲಿಸುತ್ತಾನೆ.
ಇದು ಸೈದ್ಧಾಂತಿಕವಾಗಿ, ವೈಜ್ಞಾನಿಕವಾಗಿ, ಖಗೋಳಶಾಸ್ತ್ರದ ಪ್ರಕಾರ ಇದೆಲ್ಲ ನಡೀತಾ ಹೋಗುತ್ತೆ.
ಹಾ ಹ್ಮ್ ಹಾ ಕರೆಕ್ಟು.
ಇದರ ಪರಿಣಾಮ ಮನುಷ್ಯರ ಮೇಲೆ ಆಗ್ತಾ ಹೋಗುತ್ತೆ, ಆರೋಗ್ಯದ ಮೇಲೆ, ಮನಸ್ಥಿತಿಯ ಮೇಲೆ ಆಗ್ತಾ ಹೋಗುತ್ತೆ ಅನ್ನೋದೆಲ್ಲ ಬಹಳ ದೊಡ್ಡ ಮಟ್ಟದ ಒಂದು ಇದು.
ಹ್ಮ್ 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 ಹ್ಮ್
ನಾನು ಹೇಳ್ತೀನಿ, ಬೆಳಗಾಗೆದ್ದು ನಾನು ವಾಕಿಂಗ್ ಮಾಡ್ತಾ ಇರ್ತೀನಿ. ನಮ್ಮಲ್ಲಿ ಹೌಸ್ ಕೀಪಿಂಗ್ನವ್ರು ತುಂಬಾ ಜನ ಓಡಾಡ್ತಾ ಇರ್ತಾರೆ. ಅವ್ರವ್ರ ಮನೆಗಳಲ್ಲಿ ಏನೇನೋ ಕಷ್ಟಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಇಲ್ಲಿ ಮನೆಗಳಲ್ಲಿ ಕೆಲಸ ಮಾಡೋಕೆ ಅಂತ ಹೇಳಿ ಹೆಣ್ಮಕ್ಳು ಬರೋರಿದ್ದಾರೆ. ಬಂದವರು ಒಂದು ಮುಖದಲ್ಲಿ ಏನು ನಗು ಚಿಮ್ಮಿಸ್ಕೊಂಡು ಎಲ್ಲರ ಹತ್ರ ಮಾತಾಡ್ತಾ ಇರ್ತಾರೆ ಗೊತ್ತಾ? ಪ್ರತಿ ದಿನ ಅದೇ ತರ ಇರ್ತಾರೆ. ನಾನು ಸುಮ್ನೆ ಒಂದ್ ದಿವ್ಸ ಒಬ್ಬ ಹೆಣ್ಮಗಳನ್ನ ಕೇಳ್ದೆ, ಏನಮ್ಮ ನಿಂಗೆ ದಿನ ಬಂದು ಎಲ್ಲರ ಮನೇಲಿ ಪಾತ್ರೆ ತೊಳಿತೀಯಾ, ಬಟ್ಟೆ ಒಗಿತೀಯಾ, ಕಸ ಗುಡಿಸ್ತೀಯಾ, ಒರೆಸ್ತೀಯಾ, ಬೇಜಾರಾಗಲ್ವಾ ನಿಂಗೆ ಅಂದ್ರೆ, ಇಲ್ಲಮ್ಮ ನನ್ ಕೆಲ್ಸ ಇದು, ನಾನ್ ಖುಷಿಯಾಗಿ ಮಾಡ್ಲಿಲ್ಲ ಅಂದ್ರೆ ನಾನ್ ಹೆಂಗ್ ಖುಷಿಯಾಗಿರೋದು ಮತ್ತೆ, ಅಯ್ಯೋ ನಾನ್ ಇದನ್ ಮಾಡ್ತೀನಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡ್ ಕೂತ್ಕೊಂಡ್ರೆ ನನ್ ಖುಷಿ ಯಾರು ನೋಡ್ಕೊಳ್ಳೋರು, ನನಗ್ ಖುಷಿ ಐತೆ ಬಿಡಮ್ಮ, ನಾನ್ ಖುಷಿಯಾಗೆ ಮಾಡ್ತೀವಿ ಬಿಡಮ್ಮ ಅಂತ ಹೆಂಗ್ ನಕ್ಕೊಂಡು ಹೋಗ್ತಾಳೆ. ಅಬ್ಬಾ, ನಾನ್ಗ ಒಂದ್ಸರ್ತಿ ಅವ್ರನ್ನೆಲ್ಲ ನೋಡ್ತಿದ್ದ ಹಾಗೇನೆ ಎಲ್ಲಾದ್ರೂ ಮನ್ಸಲ್ಲಿ ಏನಾದ್ರೂ ಅಯ್ಯೋ ಅನ್ನೋದು ಚಿಕ್ಕ ಪುಟ್ಟ ಅಳುಕು ಯಾರಿಗಾದ್ರೂ ಇದ್ರೆ ಹೊರಟೋಗ್ಬೇಕು ಕಣ್ರಿ ಅದೆಲ್ಲ.
ಹೌದು, ಕರೆಕ್ಟ್ ಪಾಯಿಂಟ್.
ಇದೆಲ್ಲ ಜೀವನದ ಇದು ವಿಪ್ಲವ ಹೋರಾಟ ಅನ್ನುವ ರೀತಿಯ ಇದಲ್ಲ, ಏನು ಸಂಕ್ರಮಣ ಅಲ್ಲ. ಸಂಕ್ರಮಣ ಅಂದ್ರೆ ಇನ್ನೊಂದು ಅರ್ಥ ಇದೆ, ಏರಿಕೆ ಅನ್ನೋ, ಏಳಿಗೆ, ಏರಿಕೆ ಅನ್ನೋ ಸಂಕ್ರಮಣ, ಕ್ರಮಿಸುವಂಥದ್ದು ಅಂತ.
ಹಾ, ಓಕೆ. ಹ್ಮ್ ಹ್ಮ್.
ಆ ಏಳಿಗೆಯ ದೃಷ್ಟಿಯಿಂದ ಇದು ಎಲ್ಲವೂ ಕೂಡ ಪ್ರತಿ ನಿಮಿಷದ ಸಂಕ್ರಮಣ. ಇದನ್ನ ನಾನು ಹೆಚ್ಚು ಬೆಲೆಪೂರಿತವಾಗಿ ನೋಡ್ತೀನಿ.